ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ರಸ್ತೆಯ ಬಿರಡಿ ಹತ್ತಿರ ಪೊಲೀಸರು ವಾಹನ ಸವಾರರನ್ನು ತಡೆದು ದಂಡ ವಿಧಿಸುವ ಬದಲು ವಾಹನ ಚಾಲಕರಿಂದ ಹಣ ವಸೂಲಿ ಮಾಡುತ್ತಿರುವುದು ಕಂಡು ಬಂದಿದೆ. ರಾಜ್ಯ ಘನವೆತ್ತ ಉಚ್ಚನ್ಯಾಯಾಲಯ ಟ್ರಾಫಿಕ್ ಪೊಲೀಸರು ವಾಹನ ಸವಾರರಿಗೆ ದಂಡ ಸಂಗ್ರಹಿಸಲು ಅವಕಾಶ ಇಲ್ಲ ಅಂತ ಆದೇಶ ಹೊರಡಿಸಿದೆ. ಆದ್ರೂ ಕೂಡ ಪೊಲೀಸರು ವಾಹನ ಸವಾರರಿಂದ ದಂಡ ಸಂಗ್ರಹಿಸುವ ಕೆಲಸ ಮಾಡುತ್ತಿದ್ದಾರೆ. ದಯವಿಟ್ಟು ರಾಜ್ಯ ಸರ್ಕಾರದ ಗೃಹ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಎಸ್ಪಿ ಸಾಹೇಬ್ರು ನಿಮ್ಮ ಗೃಹ ಇಲಾಖೆ ಕಡೆ ಗಮನ ಹರಿಸಿ ಎಂದು ಸಾರ್ವಜನಿಕರ ವಿನಂತಿ.
ಬಿಡಂಗಿಲ್ಲ.
ಏ ಕಟ್ಟಬೇಕ ಆಜ, ಅದಕ್ಕೇನ್ ಸಂಬಂಧ ಐತಿ? ಎಲ್ಲಿ ತಗೋ ನೋಡಾಕ್ ಬರ್ತೈತಿ. ಹಾ, ಸಂಜೆ ಭೇಟಿ.
ಸರಿ ಸರ್, ಅವ್ರು ಭಾಳ ಅಡ್ಡಾಡ ಮಾತಾಡ್ರಿ ಸರ್.
ಏ
ನೀವು ಡ್ಯೂಟಿ ಕರೆಕ್ಟಾಗಿ ಮಾಡಿರಿ.
ಹ್ಞೂ
ನೀವು ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ, ನೀವು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕೀಗ.
ಹ್ಞೂ
ನಾನು ಡ್ಯಾಮೇಜಿಗೆ ಮಾಡಬೇಕು ಸರ್.
ನಾ ಮೊದಲೇ ಅದ
ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದಾರ್ರಿ. ಈಗ ಇವ್ರ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕ್ರಿ. ನನ್ನ ಡೇಕ್ ನಾನು ಗಾಡಿ ಡ್ಯಾಮೇಜ್ ಅಲ್ಲಾರ್ದ ಗಾಡಿ ಒಯ್ಯಂಗಿಲ್ಲ. ನಾ ಈಗ ನಾ ಗಾಡಿ ಇಲ್ಲೇ ಬಿಡ. ಈಗ ಇವ್ರು ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು.
ಗಾಡಿ ಬಿಡತ್ತ, ನಾ ಮೊದಲೇ ಹೇಳಿನ ಗಾಡಿ ಬಿಡತ್ತ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು. ನಾ ಬಿಡಂಗಿಲ್ಲ. ನಿಮ್ಗೆ ಗುರ್ತಿಲ್ಲ, ನನ್ನ ಗಾಡಿ ಇಲ್ಲೇ ಇರಲಿಲ್ಲ. ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಆಗ್ಬೇಕು ಅಷ್ಟೇ.
ನೀ ಏನ್ ಮಾಡಿ? ಏ ಸಾವ್ಕಾರ, ತಡಿ ತಡಿ, ನೀ
ಸೈಡ್ ತಗೋರಪ್ಪ, ಸೈಡ್ ತಗೋ.
ಇಲ್ಲ ಇಲ್ರಿ.
ಏ ತಡಿ, ನೀ
ನೀವು ನೋಡ್ರಿ,
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ ಮೊದಲು ನೀವು.
ನಾ ಹೇಳ್ತಾನ ಬಿಡ್ತೇನೆ. ನಾ
ಹಾಂ,
ಈಗ ನಾ ಹೇಳ್ದಾರ ತಿಳ್ಕೊಲ್ಲ.
ಹೇಳ ನಾ ಹೇಳಾಕರ್ ಬಿಡ. ನಾ ಹೇಳಕ್ ನಾ ಏನೇನ್ ಮೊದ್ಲು ಹೇಳಿನ್ಲ ಅದನ್ನ ಈ ವಿಡಿಯೋದಾಗ ಹೇಳ.
ನಾನು ಹೇಳ್ರಿ, ಏನು ಹೇಳಾರ ಏನು ಹೇಳಾರ? ಹಾಂ ಹೇಳ್ರಿ. ಹಾಂ ಆಯ್ತಾ, ನಾನು ಅದನ್ನ ಹೇಳತ್ತನ.
ಏ ಬಿಡೋ ಮರ,
ನಾ ಏನ್ ಮೊದಲು ಹೇಳಿಲ್ಲ.
ನನ್ನ ಗಾಡಿ ಸೈಡ್ ತೊಗೊಂಡ್ರಿ ನಾ ತೊಗೊಂಗಿಲ್ರಿ ಸರ್, ನಾನು ಅರ್ಜೆಂಟ್ ಐತಿ ಹೇಳಿ ತಿಳ್ತಿಲ್ರಿ.
ಹಾ, ನೀ ಏನಂದಿ? ಗಾಡಿ ಹಚ್ಚ.
ಸೀಟ್ ಬೆಲ್ಟ್ ಅಂತಂದ್ರಿ.
ನೀ ಏನಂದಿ? ಗಾಡಿ ಹಚ್ಚಿ ನಾ ದಂಡಿಗೆ ಹಚ್ಚಿ ಹೋಗ್ಕೊಂಡ್ ನಡ್ಕೋತಂದೆ.
ಹಾಂ
ಏ
ಹೋಗಂದ ನೀ
ಆಯ್ತು, ಹೋಗ್ತಾನಂತ ಹೇಳಿ.
ಅದನ್ನ ಅನ್ನಕ್ ಹೋಗ್ಬೇಡ್ರಿ, ಅದನ್ನ ಅನ್ನಕ್ ಹೋಗ್ಬೇಡ್ರಿ.
ಹಚ್ಚಿ ಹೋಗಂದ.
ಈಗೂ ಹೋಗ್ತಾನೆ. ನಾನು ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡಿ.
ನೀ ಏನಂದಿ? ಅದ್ರ ನಾ ಗಾಡಿ ಆಮೇಲೆ ಆಮೇಲೆ ಏನಂದೆ?
ಸಾಹೇಬ, ಈಗ ನನ್ನ ಗಾಡಿ ಡ್ಯಾಮೇಜ್ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ಬೇಕು ನೀ.
ಏ ಆಮೇಲೆ ಏನಂದಿ? ಗಾಡಿನ ಹಚ್ಚಂಗು ಇಲ್ಲ, ಹಚ್ಚಂಗು ಇಲ್ಲ, ಫೈನು ಕಟ್ಟಂಗಿಲ್ಲ ಅಂದಿ.
ಈಗ ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನಂದ್ರೆ ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಲೀಗಲಿ ಹೇಳಿ.
ನಾ ಕಟ್ಟಂಗಿಲ್ಲ, ಕಟ್ಟಂಗಿಲ್ಲ ಹೇಳಿ, ಕಟ್ಟಂಗಿಲ್ಲ ಅಂತ ಹೇಳತ್ತನ.
ಹಾ ಹಾ ಕಟ್ಟಂಗಿಲ್ಲ, ಇಲ್ಲ ಗಾಡಿ ಹಚ್ಚತ್ ಹೇಳೀನಿ, ಗಾಡಿ ಹಚ್ಚತ್ ಹೇಳೀನಿ.
ಹೇಳ ಕಟ್ಟಂಗಿಲ್ಲ ಆಯ್ತಲ್ಲ, ಕಟ್ಟಂಗಿಲ್ಲ. ಈಗ ನಾನು ನಾನು ನನ್ನ ಗಾಡಿ ಡ್ಯಾಮೇಜ್ ಮಾಡ್ತಾನೆ, ನನ್ನ ಗಾಡಿ ಡ್ಯಾಮೇಜ್ ಮಾಡ್ರಿ.
ಏ ಬಿಡೋ ಮರ, ಬಿಡ.
ಸುಮ್ಮನೆ ಮಾತಾಡ.